ಸರ್ ಈಗ ಸರ್ ಈಗ ಸರ್ ಈಗ ಹಲೋ ಸರ್ ಈಗ SION kannada ವೀಕ್ಷಕರೇ ನಮಸ್ಕಾರ.
ಹೇಳಿ ಶಶಿರೇಖಾ.
ನಾನು ಶಶಿರೇಖಾ. ಇವತ್ತು ನಮ್ಮ ಜೊತೆ ಈ ಧರ್ಮಸ್ಥಳ ಹೋರಾಟದಲ್ಲಿ ಒಡನಾಡಿ ಸಂಸ್ಥೆ ಸಹ ಒಂದು ಸಾಕ್ಷಿ ಮಹಿಳೆ ಹೋಗಿ ಹೇಳಿದ್ದಾರೆ. ಅಲ್ಲಿ ನಾನು ಆ ದಿನ ಇದ್ದೆ, ಏನು ಸೌಜನ್ಯ ಘಟನೆ ನಡೆದಾಗ ಆ ವಿಚಾರವನ್ನ ಎಲ್ಲಿ ಹೇಳ್ಬೇಕು ಅಂತ ಗೊತ್ತಾಗ್ಲಿಲ್ಲ ಅಂತ ಹೇಳಿ ಅವರು ಬಹಳ ನನ್ ದಿನಗಳ ನಂತರ ಒಡನಾಡಿ ಸಂಸ್ಥೆ ಸಂಪರ್ಕಿಸಿದ್ರು ಅಂತ ಒಂದು ಮಾಹಿತಿ ಇದೆ. ಇವತ್ತು ಆ ವಿಚಾರ ಸಂಬಂಧಿಸಿದಂತೆ ಇವತ್ತು ಒಡನಾಡಿ ಸಂಸ್ಥೆಯ ಆ ಸ್ಟ್ಯಾನ್ಲಿ ಅವರನ್ನ ಮಾತನಾಡಿಸ್ತಾ ಇದ್ದೀನಿ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಸರ್ ನಮಸ್ಕಾರ. ಈಗಾಗ್ಲೇ ನೀವು ಹೇಳಿದ್ರೆ ನಮ್ ಚಾನೆಲ್ ಅಲ್ಲಿ ಆ ರೀತಿ ಮಹಿಳೆ ಬಂದಿದ್ರು ಅಂತ ಹೇಳಿ, ಆದ್ರೆ ಈಗ ಸಿಎಂ ಅವ್ರಿಗೆ, ನಮ್ಮ ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ ಮಾಧ್ಯಮದವ್ರು ಕೇಳ್ತಿದ್ದಾರೆ, ಈ ರೀತಿ ಸಾಕ್ಷಿ ಇದೆಯಂತಲ್ಲ ಎರಡು ವರ್ಷದಿಂದ ಅಂತ. ಹಾಗಾದ್ರೆ ಸಾಕ್ಷಿ ಇದ್ಮೇಲೆ ಯಾರೇ ಸಂಸ್ಥೆ ಆಗ್ಲಿ ಅದನ್ನ ಇದುವರೆಗೂ ಹೇಳಿಲ್ಲ ಅಂದ್ರೆ ಅಫೆನ್ಸ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಒಂದು ಇಲ್ಲಿ ಹೋರಾಟಗಾರರ ತಿರ್ಗನೆ ವಿರುದ್ಧನೇ ತಿರುಗೋ ಹಾಗೆ ಕಾಣಿಸ್ತಾ ಇದೆಯಲ್ಲ ಸರ್, ತಾವೇನ್ ಹೇಳ್ತೀರಾ?
ಏನ್ ಹೇಳಲಿಕ್ಕಾಗುತ್ತೆ, ಈಗ ವೃತ್ತಿಪರ ಮಾಧ್ಯಮದಲ್ಲಿ ಇರುವಂತಹ ಸ್ನೇಹಿತರು ಕೇಳುವ ಪ್ರಶ್ನೆಯನ್ನ ಸ್ಪಷ್ಟವಾಗಿ ಸಮರ್ಪಕವಾಗಿ ಕೇಳಬೇಕು.
ಹ್ಮ್
ನೀವು ಅದ್ರ ಬಗ್ಗೆ ತಿಳುವಳಿಕೆ ಇರ್ಬೇಕು. ಒಂದು ವಿಚಾರ ಮಾತಾಡ್ಬೇಕಾದ್ರೆ ಏನ್ ಮಾತಾಡ್ತಾ ಇದೀವಿ ಅಂತ ತಿಳ್ಕೊಂಡು ಕೇಳ್ಬೇಕು. ನೀವು ಕೇಳ್ತಾ ಇರೋದು ಚೀಫ್ ಮಿನಿಸ್ಟರ್ಗೆ. ಚೀಫ್ ಮಿನಿಸ್ಟರ್ ಹತ್ರ ಮಾತಾಡ್ಬೇಕಾದ್ರೆ ನೀವು ಜವಾಬ್ದಾರಿಯುತವಾಗಿ ಪ್ರಶ್ನೆ ಕೇಳ್ಬೇಕು.
ಹ್ಮ್
ಫಸ್ಟ್ ಚೀಫ್ ಮಿನಿಸ್ಟರ್ಗೆ ಏನ್ ಗೊತ್ತಿರುತ್ತೆ, ನಾವು ಸಂಸ್ಥೆ, ನಾವು ಎಲ್ಲೋ ಒಂದು ಬಡಪಾಯಿ ಸಂಸ್ಥೆ ಏನೋ ಕೆಲಸ ಮಾಡ್ತಾ ಇರೋದು ಗೊತ್ತಿಲ್ಲ ಅಂತಲ್ಲ. ಒಡನಾಡಿ ಬಗ್ಗೆ ಅವ್ರಿಗೆ ನೂರ ಒಂದು ಇರುತ್ತೆ ಚೀಫ್ ಮಿನಿಸ್ಟರ್ ಜವಾಬ್ದಾರಿಗಳು.
ಆಮೇಲೆ ಮುಂದಕ್ಕೆ ತಿಳ್ಕೊತಾರೆ ಬಿಡಿ, ರಿಟೈರ್ಡ್ ಆದ್ಮೇಲೆ ಕ್ಲೀನ್ ಆಗಿ ಮೈಸೂರಲ್ಲೇ ಸೆಟ್ಲ್ ಆಗ್ತಾರೆ.
ಅಲ್ಲ, ಅವ್ರಿಗೆ ಗೊತ್ತಿಲ್ದಿರೋರೇನಲ್ಲ, ವೈಯಕ್ತಿಕವಾಗಿ ಒಡನಾಡಿ ಸಂಸ್ಥೆ ಅವ್ರಿಗೆ ಗೊತ್ತಿಲ್ಲ ಅಂತ ಏನ್ ಹೇಳಲಿಕ್ಕಿಲ್ಲ.
ಹಾ ಹಾ
ಆದ್ರೆ ನಾನು ನಿಮ್ಮ ಚಾನೆಲ್ ಮೂಲಕ ಸರ್ವರಿಗೂ ತಿಳಿಸ್ಲಿಕ್ಕೆ ಇಷ್ಟಪಡೋದು ಇಷ್ಟೇನೆ.
ಹ್ಮ್
ಏ ನೀವೇನು ಕೇಸ್ ಏನೋ ಯಾರು ನಮ್ಮ ಸಾಕ್ಷಿ ಬಂದಿದ್ದಾರೆ, ಎರಡು ವರ್ಷದಿಂದ ಒಡನಾಡಿಲಿ ಇದ್ರಲ್ಲ ಅಂತ ಕೇಳೋದಲ್ಲ.
ಹ್ಮ್
ಎರಡು ವರ್ಷದಿಂದ ಯಾವ ಸಾಕ್ಷಿನೂ ನಮ್ಮ ಒಡನಾಡಿಲಿ ಇರ್ಲಿಲ್ಲ.
ಓಕೆ,
ಇದು ಸ್ಪಷ್ಟ.
ಎರಡ್ ವರ್ಷ ಇಲ್ಲ ಸಂಪರ್ಕಕ್ಕೆ ಬಂದವರು.
ಎರಡು ವರ್ಷದ ಹಿಂದೆ ಅವರು ಒಂದ್ಸಲ ನಮ್ಮ ಸಂಸ್ಥೆಗೆ ಬಂದಿದ್ರು.
ಹ್ಮ್ ಹ್ಮ್
ಅವ್ರು ಬಂದ ತಕ್ಷಣ ಅವ್ರನ್ನ ನಾವು ತಗೊಂಡೋಗಿ ಪ್ರೊಡ್ಯೂಸ್ ಮಾಡಕ್ ಬರೋದಿಲ್ಲ.
ಹೌದೌದು, ನೀವು ನೀವೇ ಕ್ರಾಸ್ ಚೆಕ್ ಮಾಡ್ಬೇಕಾಗತ್ತೆ.
ಯಾಕೆ ಅಂತ ನಾವು ಅವ್ರು ಬಂದವರು ನಿಜವಾದ ಸಾಕ್ಷಿನ ಅವ್ರು ಎಷ್ಟು ಆನೆಸ್ಟ್ ಪರ್ಸನ್ ಅಥವಾ ಯಾರಾದ್ರೂ ಅವ್ರನ್ನ ಫಿಕ್ಸ್ ಮಾಡಿ ಕಳಿಸಿದಾರ ಏನ್ ಕತೆ ಎಲ್ಲ ನಾವು ನೋಡ್ಬೇಕಾಗತ್ತೆ. ಯಾಕೆಂತಂದ್ರೆ ನಮ್ದು ಒಂದು ಜವಾಬ್ದಾರಿಯುತ ಸಂಸ್ಥೆ.
ಹ್ಮ್ ಹ್ಮ್.
ಮತ್ತೆ ಯಾರ ಮೇಲೇನೋ ಸುಮ್ನೆ ಗೂಬೆ ಕೂರ್ಸ್ಲಿಕ್ಕೆ, ಆರೋಪ ಮಾಡ್ಲಿಕ್ಕೆ ಯಾರ್ಯಾರನ್ನೋ ನಾವು ಕರ್ಕೊಂಡೋಗಿ ನಿಲ್ಸ್ಲಿಕ್ಕೆ ಬರೋದಿಲ್ಲ ಒಂದು. ಎರಡನೇದು, ಅವರು ಬಂದ ಸಂದರ್ಭದಲ್ಲಿ, ಇದು ಸ್ಪಷ್ಟ, ಇದು ಬಹಳ ಇಂಪಾರ್ಟೆಂಟ್, ಅವರು ಬಂದಂತ ಸಂದರ್ಭದಲ್ಲಿ ಯಾವುದೇ ಕಾನೂನಿನ ಪ್ರಕ್ರಿಯೆ ಇರ್ಲಿಲ್ಲ.
ಹ್ಮ್ ಹ್ಮ್ ನಡೀತಾ ಇರ್ಲಿಲ್ಲ,
ಯಾವುದೇ ಕಾನೂನಿನ ಪ್ರಕ್ರಿಯೆನೇ ಇರ್ಲಿಲ್ಲ. ಯಾಕೆ ಅಂತಂದ್ರೆ
ಕ್ಲೋಸ್ ಆಗಿತ್ತು ಅನ್ಸುತ್ತೆ ಸರ್ ಆಗ ಅಲ್ಲ, ನೀವೇ
ಹೌದು, ಆ ಟೈಮ್ ಅಲ್ಲಿ ಅವ್ರು ಅವ್ರು ಬಂದ ಸಂದರ್ಭದಲ್ಲಿ ಸೌಜನ್ಯಳ ಪ್ರಕರಣದ ತೀರ್ಪು ಹೊರಗಡೆ ಬಂದಾಗಿತ್ತು. ತೀರ್ಪು ಹೊರಗಡೆ ಬಂದ ನಂತರದಲ್ಲಿ ಒಂದಲ್ಲ ನೂರು ಸಾಕ್ಷಿಗಳು ಬಂದು ನಾನ್ ನೋಡ್ದೆ ನಾನ್ ನೋಡ್ದೆ ಅಂತ ಹೇಳಿದ್ರು ಕೂಡ ಅದನ್ನ ಕೋರ್ಟು ಅಡ್ಮಿಟ್ ಮಾಡ್ಕೊಳ್ಳಲ್ಲ. ಇದು ಸಿನಿಮಾ ಅಲ್ಲ, ಯಾವುದೋ ಸಿನಿಮಾದಲ್ಲಿ ಕೊನೆಗೆ ನಾಯಕ ಓಡ್ ಬಂದು ಎಸ್ your lord ಅಂತ ಬಂದ್ಬಿಡ್ತಾನಲ್ಲ ಕಟಕಟೆಯಲ್ಲಿ ಬಂದು ಓ ಒಂದ್ ನಿಮಿಷ ನಾನ್ ಮಾಡ್ಬೇಕಾಗಿದೆ ಅಂತ ಬರ್ತಾರಲ್ಲ, ಆ ತರದ್ದು ಸಿಚುವೇಶನ್ ರಿಯಲ್ ಕೋರ್ಟ್ ಅಲ್ಲಿ ಇಲ್ಲ. ರಿಯಲ್ ಕೋರ್ಟ್ ಅಲ್ಲಿ ನೀವು ಮತ್ತೆ ಹೊಸ ಪ್ರಕ್ರಿಯೆಗಳು ಪ್ರಾರಂಭ ಆಗ್ಬೇಕು. ಹೊಸ ಪ್ರಕ್ರಿಯೆಗಳು ಇಲ್ದಿದ್ದಾಗ ಈ ಅಮ್ಮನ್ನ ನಾವು ಕರ್ಕೊಂಡೋಗಿ ನಿಲ್ಸೋದಾದ್ರೂ ಎಲ್ಲಿ? ಒಂದು. ಹಂಗಾಗಿ ಎರಡು ಕಾರಣ, ಒಂದು ಮೇಲೆ ನಮ್ಗೆ ಆನೆಸ್ಟ್ ಆಗಿ ನಮ್ದೇ ಆದಂತ ಸಂದೇಹಗಳಿದ್ವು, ಅದು ಬೇರೆ. ಎರಡನೇದು, ಯಾವುದೇ ಪ್ರಕ್ರಿಯೆಗಳಿರ್ಲಿಲ್ಲ, ಹೋಗಮ್ಮ ತಾಯಿ ಅಂತ ಕಳಿಸ್ಕೊಟ್ಟಿದ್ವಿ. ಈಗ ಅದೇ ವ್ಯಕ್ತಿ ಈಗ ಎರಡು ವರ್ಷ ಆದ್ಮೇಲೆ ಮತ್ತೆ ಇದ್ ಮಾಡ್ತಾರಲ್ಲ, ಬರ್ತಾರಲ್ಲ, ಆವಾಗ ಎಸ್ ಐ ಟಿ ರಚನೆ ಆಗಿದೆ. ಎಸ್ ಐ ಟಿ ರಚನೆ ಆಗಿರುವಾಗ ಇದನ್ನ ಯಾಕೆ ನೀವು ಕನ್ಸಿಡರ್ ಮಾಡಬಾರ್ದು ಅಂತ ಹೇಳಿ ನಾವು ಎಸ್ ಐ ಟಿ ಅವರಿಗೆ ಅವರಿಂದನೇ ಅಲ್ಲಿಂದ ಫೋನ್ ಮಾಡಿಸಿ ಒಂದು ಗಂಟೆ ನಿಮ್ಗೆ ಹೇಳಿರ್ಬಹುದು ನಾನು ಮೊದ್ಲು, ಒಂದ್ ಗಂಟೆ ಮಾತಾಡಿಸಿ ಆ ದೂರನ್ನ ಫೋನ್ ಮೂಲಕನೇ ದಾಖಲಿಸಿದೀವಿ, ಸಹಾಯವಾಣಿಗೆ ಫೋನ್ ಮಾಡಿ. ಅದ ನಂತರ ಒಂದನೇ ತಾರೀಕು ಆಗಸ್ಟ್ ಅದು. ಆ ನಂತರ ಇತ್ತೀಚೆಗೆ ಅವರ ಅವರ ದೂರನ್ನ ಲಿಖಿತ ಭಾಗ ರೂಪವನ್ನ ರಿಜಿಸ್ಟರ್ ಪೋಸ್ಟ್ ಕೂಡ ಮಾಡಿಸಿದ್ದೀವಿ, ಅವರ ಹೆಸರಿನಲ್ಲೇ, ನಮ್ಮ ಒಡನಾಡಿ ಹೆಸರಲ್ಲ. ಸೊ ಇದು ಇದು ಒಬ್ಬ ಜವಾಬ್ದಾರಿ ಇರುವ ಮನುಷ್ಯ ಮಾಡೋ ಕೆಲಸ. ಅದು ಬಿಟ್ಬಿಟ್ಟು ಅವ್ರನ್ನ ನಾವು ಸಾಕ್ಷಿಯನ್ನ ಒಡನಾಡಿಲಿ ಬಚ್ಚಿಟ್ಕೊಂಡ್ ಕೂತಿದ್ದೀವಿ ಅಂತ ಹೇಳೋದಲ್ಲ. ನಾವು ಬಚ್ಚಿಟ್ಕೊಳ್ಳುವಂತಹ ವ್ಯವಸ್ಥೆ ನಮ್ಗೆ ಯಾಕಿದೆ
ಅಂದ್ರೆ? ಇಲ್ಲಿ ಮಾಧ್ಯಮದವರು ಅವರು ಒಡನಾಡಿಯವರು ಆ ಸಾಕ್ಷಿಯನ್ನ ಕೊಟ್ಟಿದ್ದಾರೆ ಎಸ್ ಐ ಟಿಗೆ ಅಂತ ಹೇಳಲಿಲ್ಲ ಅಲ್ಲಿ. ಖಂಡಿತ
ಹೇಳ್ಬೇಕಲ್ವಾ? ಅದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಮಾಧ್ಯಮದವ್ರಿಗೂ ಹೇಳಿದೀವಿ, ಕೆಲವ್ರಿಗೆ ಬಂದವ್ರಿಗೆ, ಆ ಕೆಲವ್ರಿಗೆ ಹೇಳಿದೀವಿ. ನಿಮ್ಗೆ ಹೇಳಿರ್ಲಿಲ್ವ ನಾನು?
ಹೌದು, ಹೇಳಿದ್ರಿ.
ಇದೇ ತರ ಎಲ್ಲಾ ಕಡೆನೂ ಕೆಲವೊಂದ್ ಕಡೆ ಬಂದಿದೆ ಈಗಾಗ್ಲೇ. ಅಂದ್ರೆ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ನಮ್ಮ ಮಿತ್ರರು ಮಾಡಬಾರ್ದು. ಅದು ನಮ್ಮ ಕಳಕಳಿಯ ಒಂದು ವಿನಂತಿ. ಯಾಕೆ ಅಂತಂದ್ರೆ
ಅದೇ ಇಲ್ಲಿ ಏನಂದ್ರೆ ಒಡನಾಡಿ ಏನು ಸಾಮಾನ್ಯ ಕೆಲಸ ಮಾಡ್ತಾ ಇಲ್ಲ ಕರ್ನಾಟಕದಲ್ಲಿ. ಈಗ ರವಿ ಅಂತ ಇದ್ರಲ್ಲ, ಯಾರು ಬಿಜೆಪಿ ಸರ್ಕಾರ ಇದ್ದಾಗ, ಆ ಅವರ ಟೈಮ್ ಅಲ್ಲಿ ಎಷ್ಟು ಜನ ರಾಜಕಾರಣಿಗಳ ಎದೆ ನಡುಗ್ತಾ ಇತ್ತು, ನನ್ ಮೇಲೆ ಏನ್ ಬಂದ್ಬಿಡುತ್ತೆ, ನನ್ ಮೇಲೆ ಏನ್ ಬಂದ್ಬಿಡುತ್ತೆ ಅಂತ ಹೇಳಿ. ಚಿತ್ರದುರ್ಗ ಕೇಸನ್ನ ಹ್ಯಾಂಡಲ್ ಮಾಡಿದೀರಾ, ಈ ಕೇಸಲ್ಲಿ ಆ ಮಹಿಳೆ ಎಷ್ಟು ಧೈರ್ಯವಾಗಿ ಬಂದಿದಾರೆ. ಇದನ್ನ ನಿಮ್ಗೆ ಅಪ್ರಿಶಿಯೇಟ್ ಮಾಡೋದ್ ಬಿಟ್ಬಿಟ್ಟು ಈ ರೀತಿ ಯಾರು ಸಹ ಮಾಡಬಾರ್ದು ಅಂತಾನೂ ಅನ್ಸ್ತಾ ಇದೆ ನನಗೆ. ನೀವು ಏನ್ ಹೇಳ್ತೀರಾ
ಸರ್? ನಮ್ಗೆ ಮೇಡಮ್, ನಮ್ಗೆ ಯಾರ್ದು ಅಪ್ರಿಸಿಯೇಷನ್ ಅದು ಅಗತ್ಯ ಇಲ್ಲ, ಅಥವಾ ಮತ್ತೊಂದು ಅಗತ್ಯ ಇಲ್ಲ. ಯಾಕೆಂದ್ರೆ ನಾವು ಒಂದು ವೃತ್ತಿಪರವಾಗಿ ಕೆಲಸವನ್ನ ಸಮಚಿತ್ತದಲ್ಲಿ ಮಾಡ್ಕೊಂಡು ಹೋಗ್ಲಿಕ್ಕೆ ಜನ ಬಿಟ್ರೆ ಸಾಕು, ನ್ಯಾಯವನ್ನ ಎತ್ತಿ ಹಿಡಿಯುವ ಒಂದು ಕೆಲಸವನ್ನಷ್ಟೇ ನಾವು ಮಾಡ್ಬೇಕು.
ಹ್ಮ್
ಆ ಇದು ಇದ್ರಲ್ಲಿ ಯಾವುದೋ high profile case, low profile case ಅಂತ ನಮಗಂತೂ ಇಲ್ಲ. ಅಲ್ಲಿರೋರೆಲ್ರೂ ಕೂಡ ಮನುಷ್ಯರೇ.
ಮತ್ತೆ ಸಂವಿಧಾನದತ್ತವಾಗಿ ಎಲ್ರು ಸಮಾನರು ಅಂತ ಹೇಳುತ್ತಲ್ಲ ಅದು ಸಂವಿಧಾನ.
ಹೌದು, ಸಂವಿಧಾನ ಸಂವಿಧಾನವನ್ನ ನಾವು ಓದ್ಕೊಂಡಿರೋದ್ರಿಂದ ಸಂವಿಧಾನದ ಕೆಳಗೆ ಎಲ್ಲರೂ ಬರ್ತಾರೆ, ಎಲ್ಲರೂ ಸಮಾನರು ಆಗಿರುವಾಗ ನಮ್ಗೆ ಹೈ ಪ್ರೊಫೈಲ್ ಲೋ ಪ್ರೊಫೈಲ್ ಕಟ್ಕೊಂಡು ಏನಾಗ್ಲಿಕ್ಕಿದೆ? ನ್ಯಾಯ ಅಷ್ಟೇನೆ, ನ್ಯಾಯ ಅಷ್ಟೇನೆ ನಾವು ಕೇಳೋದು. ಹಾಗಾಗಿ ಇದ್ರಲ್ಲಿ ಇವತ್ತು ಆ ಒಬ್ಬ ಪಂಚರ್ ಹಾಕೊಂಡ್ ಸಿಕ್ಬಿಟ್ರೆ ಎಲ್ಲರೂ ಒಂದ್ ಆಳಿಗೊಂದ್ ಕಲ್ಲು ಅಂತ ಹೊಡಿತೀವಿ.
ಹೌದೌದು.
ಅದೇ ಆಳ್ವಿಕೆ ಮಾಡುವಂತವ್ರು ಸಿಕ್ಬಿಟ್ರೆ ನೂರ್ ಜನ ಅಲ್ಲಿ ಮೂರ್ ಜನ ನ್ಯಾಯಪರವಾಗಿ ನಿಂತ್ಕೊಳ್ಳಲ್ಲ, ತೊಂಬತ್ತೇಳು ಜನ ಅವ್ರ ಜೊತೆ ನಿಂತ್ಕೊಂಡು ಆ ಹೊರಟು ಬಿಡ್ತಾರೆ ಅವ್ರ ಹಿಂದೆ ರ್ಯಾಲಿ. ಇದು ನಮ್ಮ ಇವತ್ತಿನ ವಾಸ್ತವ. ಆ ಈಗ ಇರುವಾಗ ನಂತರ ಅದನ್ನ ಹೆಂಗೆ ಹೆಂಗೆ ಟರ್ನ್ ಮಾಡಕ್ಕಾಗತ್ತೆ, ಅದನ್ನ ರಾಜಕಾರಣಕ್ಕೆ ತಿರುಗಿಸ್ಬೋದೋ ಧರ್ಮಕ್ಕೆ ತಿರುಗಿಸ್ಬೋದೋ, ಇಂಥದ್ನ ಮಾಡಿ ಹೆಂಗಾದ್ರೂ ಮಾಡಿ ಆರೋಪಿಗಳನ್ನ ಆ ಇದ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇರುತ್ತೆ. ಆ
ಹ್ಮ್ ಇದ್ರ ಜೊತೆಗೆ ಇಲ್ಲಿ ಧರ್ಮನೂ ತರ್ತಾರೆ ಅಂದಾಗ ನೀವು, ನಾನು ಇಲ್ಲಿ ಇಲ್ಲಿ ನಂದೊಂದು ಪ್ರಶ್ನೆ ಇತ್ತು. ಈಗ ಸಮೀರ್ ಮಾತಾಡಿದಾಗ ಸಮೀರ್ ಯಾರು ಮಾತಾಡಕ್ಕೆ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ರೆ, ಇವತ್ತು ಸ್ಟ್ಯಾನ್ಲಿ ಅವ್ರು ಮಾತಾಡಿದ್ರೆ ಅದೇ ಪ್ರಶ್ನೆ ಎದುರಾಗೋ ಸಾಧ್ಯತೆ ಇರಬಹುದಲ್ಲ?
ಖಂಡಿತ ಅದು ಏನು ಡೆಮೋಕ್ರಸಿಲಿ ಇರುವಂತವನು ಕೇಳುವಂತ ಪ್ರಶ್ನೆ ಅಲ್ಲ ಒಂದು. ಎರಡನೇದು
ಪ್ರಶ್ನೆ ನಂದಲ್ಲ, ಇದು ಸಮಾಜ ಇವತ್ತಿನ ನಡಾವಳಿ ಹೇಳಿದೆ ನಾನು.
ನಾನು ಹೇಳ್ತಾ ಇದ್ದೀನಿ ನಾನು ಹೇಳ್ತಾ ಇದ್ದೀನಿ ಇವತ್ತಿನ ಅನ್ಯಾಯವನ್ನ ಪ್ರತಿಭಟಿಸುವ ಹಕ್ಕು ಎಲ್ಲಾ ಜ ನಾಗರಿಕರಿಗಿದ್ದಾರೆ, ನಾಗರಿಕ ಇದೆ, ನಾಗರಿಕರಿಗೆ ಇದೆ. ಅಥವಾ ಯಾವ ಧರ್ಮದಲ್ಲಿದ್ದವನಾದ್ರೂ ಅನ್ಯಾಯವನ್ನ ಪ್ರತಿಭಟಿಸುವಂತ ಕೆಲಸವನ್ನ ಮಾಡ್ಬೋದು. ಅಲ್ಲಿ ಧರ್ಮವನ್ನ ವಿನಾಕಾರಣ ತರುವಂತದ್ದಿಲ್ಲ. ಮತ್ತೆ ಧಾರ್ಮಿಕ ಹಕ್ಕು ಪ್ರತಿಯೊಬ್ಬರಿಗೂ ಕೂಡ ಇದೆ. ಇದು ಎಲ್ಲರೂ ತಿಳ್ಕೊಳ್ಬೇಕಾಗಿತ್ತು. ಇಷ್ಟು ಹೇಳ್ತಾ ನಾನು ವೈಯಕ್ತಿಕವಾಗಿ ಯಾವ ಧರ್ಮವನ್ನು ಕೂಡ ಉದಾಸೀನನೂ ಮಾಡಲ್ಲ, ಅಗೌರವ ತೋರಲ್ಲ, ಮತ್ತೆ ನಾನು ಪ್ರಾಕ್ಟೀಸ್ ಮಾಡಲ್ಲ. ಫಸ್ಟ್ ಆಫ್ ಆಲ್ ನಾನು ಯಾವುದೇ ಧರ್ಮದಲ್ಲಿ ನನ್ನ ಸಮಯವನ್ನ ಹಾಳು ಮಾಡ್ತಾ ಇಲ್ಲ. ನಾನು ನನ್ನ ನನ್ನ ಧರ್ಮ ಅನ್ಕೊಂಡಿರೋದು ನನ್ನ ಕಾಯಕವನ್ನ, ಮತ್ತೆ ಕಾಯಕವೇ ಕೈಲಾಸ ಅಂತ ಏನಾದ್ರೂ ಹೇಳೋದಾದ್ರೆ, ವರ್ಕ್ is worship ಅಂತ ಅನ್ನೋದಿದ್ರೆ ಅದು ನನ್ನ ಧರ್ಮ, ಮಾನವೀಯತೆಯೇ ನನ್ನ ಧರ್ಮ.
ಸೇವೆ,
ಅದು ನಾನು ಮಾತಿಗೆ ಹೇಳೋದಲ್ಲ, ಅದು ನನ್ನ ವೇ ಆಫ್ ಲೈಫ್, ನನ್ನ ಜೀವನದ ಕ್ರಮ ಅದು. ಜನರ ನ್ಯಾಯಕ್ಕೋಸ್ಕರ ಕೆಲಸ ಮಾಡೋದು ನನ್ನ ಧರ್ಮ. ಪ್ರತಿಯೊಬ್ಬರಿಗೂ ಒಂದೊಂದು ಧರ್ಮ ಇದೆ. ಅವರ ಅವ್ರ ಕೆಲಸನೇ ಅವ್ರ ಧರ್ಮ ಅಂತ ಹೇಳೋದು ಶ್ರೀಕೃಷ್ಣ ಪರಮಾತ್ಮ. ಕರ್ಮಣ್ಯೇ ವಾಧಿಕಾರ್ಯಸ್ತೆ ಅಂದ್ರೆ ಏನಂತ ಹೇಳೋದನ್ನ ಮೊದಲು ತಿಳ್ಕೋಬೇಕು. ಅದು ಕರ್ಮ, ನಿಮ್ ನಿಮ್ ಕರ್ಮ, ನಿಮ್ಮ ಕರ್ಮವನ್ನ ಎತ್ತಿ ಹಿಡಿದ್ರೆ ಅದೇ ಧರ್ಮ. ನನ್ನ ಕರ್ಮ, ನನ್ನ ಕೆಲಸವನ್ನ ಎತ್ತಿ ಹಿಡಿದ್ರೆ ಅದೇ ಧರ್ಮ. ಹಾಗೆ ನೋಡಿದ್ರೆ ಕೋಟ್ಯಾನ್ ಕೋಟಿ ಧರ್ಮಗಳು ಈ ಭೂಮಂಡಲದಲ್ಲಿ ಇದೆ. ಅವ್ರವ್ರ ಧರ್ಮವನ್ನ ಅವ್ರು ಪಾಲಿಸ್ಬೇಕಷ್ಟೇನೆ. ಇಲ್ಲಿ ಇವ್ರು ಕಟ್ಕೊಂಡಿರೋದು ಗುಂಪುಗ, ಒಂದ್ ಗುಂಪಿಗೆ ಒಂದ್ ಧರ್ಮ ಅನ್ನಕ್ಕಾಗಲ್ಲ. ಗುಂಪು ಕಟ್ಕೊಳ್ಳೋದಲ್ಲ.
ಈಗ ಧರ್ಮದ ವಿಷಯ ಇಲ್ವೇ ಇಲ್ಲ. ಮುಖ್ಯವಾಗಿ ಧರ್ಮಸ್ಥಳದ ದೇವಸ್ಥಾನದ ವಿಚಾರ ಯಾರು ಮಾತಾಡ್ತಾ ಇಲ್ಲ ಇಲ್ಲಿ. ಅಲ್ಲಿ ಆದ ಇನ್ಸಿಡೆಂಟ್ಸ್ ವಿಷಯ ಅಲ್ವಾ ಇಲ್ಲಿ ಮಾತಾಡೋದು.
ಇಲ್ಲಿ ಎಲ್ರೂ ಮಾತಾಡ್ತಾ ಇರೋದು ಏನು, ಆ ಸ್ಥಳದಲ್ಲಿ ನಡೆದಂತಹ ಕ್ರೌರ್ಯಗಳ ಬಗ್ಗೆ ನ್ಯಾಯ ಕೇಳ್ತಾ ಇದ್ದಾರೆ ಬಿಟ್ರೆ ಯಾರು ಶ್ರೀ ಮಂಜುನಾಥೇಶ್ವರನ ಬಗ್ಗೆ ಮಾತಾಡ್ಲಿಲ್ಲ. ನಮಗೆ ಅದ್ರ ಬಗ್ಗೆ ಅದಮ್ಯವಾದ ನಂಬಿಕೆ ಮತ್ತೆ ಗೌರವ, ಆ ಘನತೆ ಬಗ್ಗೆ ಇದೆ. ಆದ್ರೆ ಯಾಕೆ ಅದನ್ನ ಅಲ್ಲಿಗೆ ಸಿಕ್ಸ್ತಾರೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ನನ್ಗೆ ಅರ್ಥ ಆಗದೆ ಇರುವಂತದ್ದು ಅಂತಂದ್ರೆ ಅದು ಡೆಲಿಬ್ರೇಟ್ ಆಗಿ ಮಾಡ್ತಾ ಇರುವಂತದ್ದು, ಟ್ವಿಸ್ಟ್ ಮಾಡೋದಿದೆಯಲ್ಲ. ಹಂಗಾದ್ರೆ ನೀವು ಯಾರನ್ನ ಇಲ್ಲಿ ಬಚಾವ್ ಮಾಡ್ಲಿಕ್ಕೆ ಹೊರಟಿದ್ದೀರಿ, ಯಾರಿಗೋಸ್ಕರ? ಹಂಗಾದ್ರೆ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡ್ಸೋದು ಒಂದು ಧರ್ಮ ಅಲ್ವಾ?
ಮತ್ತೆ ಇವರು ಹಿಂದೂ ಹಿಂದೂ ಅಂತಾರೆ, ಅವಳು ಹಿಂದೂ ಹೆಣ್ಮಕ್ಳಲ್ವಾ ಅಲ್ಲಿ ಸತ್ತಿರೋರೆಲ್ಲ?
ಅದ್ ಅರ್ಥ ಮಾಡ್ಕೋಬೇಕಲ್ವಾ?
ಅವಾಗಿ ಮರ್ಡರ್ ಆದವರೆಲ್ಲ.
ನಾನು ಆದ್ರೂ ಕೂಡ ಹೇಳ್ತೀನಿ, ಅದ್ರೊಳಗಡೆ ಒಬ್ರು ಇಸ್ಲಾಂ ಧರ್ಮಕ್ಕೆ ಸೇರಿದವರು ಆಗಿದ್ರು ಕೂಡ, ಒಬ್ರು ಕ್ರಿಶ್ಚಿಯನ್ ಧರ್ಮಕ್ಕೆ ಸೇರಿದವರಾಗಿದ್ರು ಕೂಡ, ಅದನ್ನ ನ್ಯಾಯ ಕೊಡಿಸಬೇಕಾಗಿದ್ದು ಪರಧರ್ಮದವರ ಧರ್ಮ ಆಗಿಲ್ವಾ?
ಪರಧರ್ಮ ಆಡಳಿತ ಆಳುವ ಸರ್ಕಾರಗಳ ಧರ್ಮ.
ಹ್ಮ್ ಇದು ಬಹಳ ಪ್ರೈಮಾ ಫೇಸಿ ಕಾಣಿಸ್ಕೊಳ್ತಾ ಇರುವಂತದ್ದು ಏನಂತಂದ್ರೆ, ಇಲ್ಲಿ ಯಾರಿಗೂ ಧರ್ಮ ಪರಿಪಾಲನೆ ಬೇಕಾಗಿಲ್ಲ. ಇಲ್ಲಿ ಏನಾಗ್ತಾ ಇದೆ, ಯಾವುದೋ ಒಬ್ಬ ಬಲಿಷ್ಠ ವ್ಯಕ್ತಿಯನ್ನ ಪ್ರೊಟೆಕ್ಟ್ ಮಾಡ್ಲಿಕ್ಕೋಸ್ಕರ ಅಷ್ಟೂ ಜನ ಪಣ ತೊಟ್ಟಂಗ್ ಕಾಣುತ್ತೆ. ಅದಕ್ಕೋಸ್ಕರ ಏನೋ ಸ್ಟೇಟ್ಮೆಂಟ್ ಗಳನ್ನ ಕೊಡುವಂತದ್ದು, ಯಾವುದೋ ಒಂದು ಏನೋ ಹೇಳಿದ್ರೆ ಅದನ್ನ ಟ್ವಿಸ್ಟ್ ಮಾಡುವಂತದ್ದು, ಪಾಪ ಹೆಣ್ಣು ಮಗಳು ಏನು ಸಾಕ್ಷಿ ಹೇಳಕ್ ಬಂದಿದ್ದಾರೆ ಅಂತವ್ರನ್ನ ಹಿಡ್ಕೊಂಡು ಎಳೆದಾಡುವಂತದ್ದು. ಅದನ್ನ ಎಳೆದಾಡಿದ್ರೆ ನಾಳೆ ಯಾರು ಸಾಕ್ಷಿ ಬರಲ್ಲ ಅಂತ
ಅಲ್ವಾ? ಈಗ ಮುಖ್ಯಮಂತ್ರಿಗಳೇ ಈಗ ಅದು ಅಫೆನ್ಸ್ ಅಂತ ಅಂದ್ಬಿಟ್ರೆ ಆ ಹೆಣ್ಮಗ್ಳಿಗೆ ಭಯ ಆಗ್ಬಹುದು, ಏನೋ ಈಗಂತ ಮಾತಾಡ್ತಾ ಇದ್ರಲ್ಲ ಸತ್ಯ ಹೇಳಕ್ ಹೋದ್ರೆ ಅಂತ ಭಯ ಆಗಲ್ವಾ?
ಅವ್ರಿಗೂ ಭಯ ಆಗುತ್ತೆ. ಮುಂದೆ ಇನ್ನೊಬ್ರು ಸಾಲಿಡ್ ಎವಿಡೆನ್ಸ್ ಇದ್ದವರು ಅವರು ಮೂರ್ ಸಲ ಯೋಚನೆ ಮಾಡೋಂಗ ಆಗುತ್ತಲ್ಲ. ಅವ್ರು ಯಾಕೆ ತಡೀರಪ್ಪ ಮುಖ್ಯಮಂತ್ರಿಗಳು ಹಿಂಗೆ ಅಂತಿದ್ದಾರೆ ಅಂತ. ಯಾಕೆ ಯಾಕೆ ನಮ್ಮ ದೇಶದಲ್ಲಿ ನೋಡಿದಂತಹ ಕ್ರೈಮ್ಗಳನ್ನ ಬಂದ್ ಹೇಳಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಪೊಲೀಸ್ ಸ್ಟೇಷನ್ ಅಲ್ಲಿ? ಅವ್ರಿಗೆ ಯಾವುದೇ ರೀತಿಯಾದಂತಹ ಒಂದು ಪ್ರೊಟೆಕ್ಷನ್ ಇಲ್ಲ. ಅವರ ಘನತೆಯನ್ನ ಎತ್ತಿ ಹಿಡಿಯುವಂತ ಕೆಲಸ ಮಾಡಲ್ಲ. ಬಂದೇನಪ್ಪ ಒಳ್ಳೆ ಕೆಲಸ ಮಾಡಿದೆ ಅಂತ ಹೇಳಕ್ಕೆ ಒಬ್ಬ ಇನ್ಸ್ಪೆಕ್ಟರ್ ಇದ್ದಾನ, ನೀನ್ ಯಾಕೆ ಅಷ್ಟೊತ್ತಲ್ಲಿ ಹೋಗಿದ್ದೆ, ನೀನ್ ಏನ್ ಮಾಡ್ತಾ ಇದ್ದೆ, ನೀನ್ ಯಾಕೆ ಆಗಿರ್ಬಾರ್ದು, ಇದು ಯಾರಿಗ್ ಬೇಕಪ್ಪ ಅಂತ ಹೇಳಿ ಸತ್ಯ ನೋಡಿದ್ರು ಕೂಡ ಇವತ್ತು ಕೊಲೆ ನೋಡಿದ್ರು, ಅತ್ಯಾಚಾರ ನೋಡಿದ್ರು ನೋಡ್ದಂಗೆ ಹೋಗುವಂತ ಸ್ಥಿತಿ ಇದೆ. It is the unfortunate ಏನು ಸಿಚುವೇಶನ್ ಆಫ್ our country. ಇಂಥದನ್ನು ತಪ್ಪಿಸ್ಬೇಕು ಅಂತಂದ್ರೆ you have to give proper protection for the witnesses ಮತ್ತೆ ವಿಕ್ಟಿಮ್ಗಳಿಗೆ. ಏನು ಕಾನೂನಿನ ಕೆಳಗಡೆ ರಕ್ಷಣೆ ಇದೆ, ಅಧಿನಿಯಮದನ್ನ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಅವ್ರೆಲ್ರೂ ಬಂದು ಹೇಳ್ತಾರೆ.
ಹ್ಮ್
ಅದು ಮುಂದುವರೆದ ದೇಶಗಳಲ್ಲಿ ಮಾಡ್ತಾ ಇದ್ದಾರೆ.
ಹೌದೌದು.
ಅವ್ರು ನೋಡಿ ನೋ ನೀನ್ ಯಾಕೆ ಹೇಳಿಲ್ಲ ಅಂತಂದ್ರೆ ಅದೊಂದು ಕ್ರೈಮ್ ಅದು.
ಹ್ಮ್
ನಾನು ಹೇಳಿದ್ರೆ ಹೇಳ್ತೀನಿ, ಬಿಟ್ರೆ ಬಿಟ್ಟೆ ಅಂತ ಹೇಳಕ್ ಆಗಲ್ಲ ಕೆಲವು ದೇಶಗಳಲ್ಲಿ.
ಹೇಳಕ್ ಹೋದ್ರೆ ಕ್ರೈಮ್ ಅನ್ನೋ ತರ ಆಗ್ತಾ ಇದೆ.
ಹೇಳಕ್ ಹೋದ್ರೇನೆ ಕ್ರೈಮ್ ಆಗತ್ತೆ. ಅದು ತಪ್ಪು ಬೇಕದು, ಅದು ತಪ್ಪಬೇಕು. ಹಾಗಾಗಿ ಯಾರ್ಯಾರು ಪ್ರೊಟೆಕ್ಷನ್ ಆಗಿ ಅರ್ಹರಾಗಿದ್ದಾರೋ ಆ ಸಾಕ್ಷಿಗಳು, ಅವ್ರಿಗೆ ಸರ್ಕಾರ ಸರಿಯಾದ ಪ್ರೊಟೆಕ್ಷನ್ ಕೊಡ್ಬೇಕು. ಅಂದ್ರೆ ಜೀವದ ಭದ್ರತೆ, ಸಾಮಾಜಿಕ ಮತ್ತೆ ಆರ್ಥಿಕ ಭದ್ರತೆ, ಸಾಮಾಜಿಕ ಮತ್ತೆ ಆರ್ಥಿಕ ಭದ್ರತೆ ಕೊಡ್ಬೇಕು. ಯಾವ ಕಾರಣಕ್ಕೋಸ್ಕರ ಅವ್ನ್ ಸಾಕ್ಷಿ ಹೇಳಕ್ ಬರ್ಬೇಕು? ಅವ್ನ್ ಕೂಲಿ ಬಿಟ್ಕೊಂಡು ಬೆಳಗ್ಗೆ ದುಡಿದ್ರೆ ಅವ್ನ್ ಮನೆ ಸಾಕ್ಬೇಕು. ಒಂದ್ ಮುನ್ನೂರು ರೂಪಾಯಿ ಸಿಕ್ಕಿದ್ರೆ ಮನೆ ಮಕ್ಕಳನ್ನ ಹಾಲು ತಗೊಂಡೋಗ್ ಕೊಡ್ಬೇಕು. ಅದನ್ನೆಲ್ಲ ಬಿಟ್ಬಿಟ್ಟು ಅವನು ಇವತ್ತು ಕೋರ್ಟಿಗೆ ಬಂದ್ ನಿಂತ್ಕೊಂಡ್ರೆ ಕೋರ್ಟೇ ನಡೆಯಲ್ಲ ಅವತ್ತು. ಸಂಜೆ ತನಕ ಇಟ್ಬಿಟ್ಟು ಮಾರನೇ ದಿವಸ ಬಾ ಅಂತ ಆಗ್ಬಿಟ್ಟು ಕಳಿಸ್ತಾನೆ. Who will ಏನು ಕಾಂಪನ್ಸೇಟ್ the daily wages? ಇದನ್ನ ಕೊಡೋರು ಯಾರಿದ್ದಾರೆ? ಇಂಥದ್ನೆಲ್ಲ ನಾವು ಪ್ರಶ್ನೆ ಮಾಡ್ಬೇಕಲ್ವಾ ಮೇಡಮ್? ಇದು ಈ ಮಾಡ್ಲಿಲ್ಲ ಅಂತಂದ್ರೆ ಎಲ್ಲಾಗತ್ತೆ ಬಡವ್ರಿಗೆ ಎಲ್ಲಿ ಈಗ ಬರ್ಲಿಲ್ಲ ಅಂತಂದ್ರೆ ಅವನಿಗೆ ಏನು ನಾನ್ ಬೇಲೆಬಲ್ ವಾರೆಂಟ್ ಅಂತೆ. ಇದು ನಿಮ್ಗೆ ವಾರೆಂಟ್ ಇಶ್ಯೂ ಮಾಡಿದೀವಿ ಅಂತ ಯಾರಿಗೆ? ಸಾಕ್ಷಿಗೆ. ಸಾಕ್ಷಿಗೆ ವಾರೆಂಟ್ ಅಂತ ಬರುತ್ತೆ. ಬರ್ಲಿಲ್ಲ ಅಂದ್ರೆ ನಾನ್ ಬೇಲೆಬಲ್ ಕಣ್ರಿ, ನಿಮ್ನ ಕರ್ಕೊಂಡು ಹೋಗ್ಬೇಕಾಯ್ತದೆ ಅಂತಾರೆ. ಇದು is the way to treat victims and witnesses?
Law ಹೇಳುತ್ತಾ ಸರ್? ಲಾ ಹಾಗೆ ಹೇಳುತ್ತಾ ವಾರೆಂಟ್ ವಾರೆಂಟ್ ಕೊಡಿ ಅಂತ?
ಹೌದು, ನಾನು ಹೇಳ್ತಾ ಇದ್ದೀನಲ್ಲ, ನಾನು ಬೆದ್ರೆ ಬಿದ್ರೆ ಕೋರ್ಟ್ ನಲ್ಲಿ ಇರೋನು. ಕೋರ್ಟ್ ನಲ್ಲೇ ಮೂವತ್ತಾರು ವರ್ಷ ಕಾಲ
ವಿಕ್ಟಮ್ಸ್ ಯಾರು ಸಾಕ್ಷಿನ ಸಾಫ್ಟ್ ಸಾಫ್ಟ್ ಆಗಿ ನಡ್ಸ್ಕೊಳ್ತಿಲ್ಲ ಅನ್ನೋದನ್ನ ತಮ್ಮ ಬೇಜಾರು.
ಈಗ ಬೇಜಾರಲ್ಲ ಬೇಜಾರಲ್ಲ ನಿಮ್ಗೆ ಒಂದು ವ್ಯವಸ್ಥೆ ಇದೆ, ಅದನ್ನ ಅದನ್ನ ಆಕ್ಟಿವೇಟ್ ಮಾಡ್ಬೇಕು. ವಿಕ್ಟಿಮ್ ವಿಟ್ನೆಸ್ ಪ್ರೊಟೆಕ್ಷನ್ ಪ್ರೋಟೋಕಾಲ್ ಅಂತ ಏನಿದೆ ಅದಕ್ಕೆ ಜೀವ ತುಂಬುವಂತ ಕೆಲಸ ಮಾಡ್ಬೇಕು. ಅವನು ಬಂದ್ರೆ ಅವನಿಗೆ ಗೌರವಯುತವಾಗಿ ನಡೆಸ್ಕೊಂಡು ಅವನಿಗೆ ಟಿ ಎ ಡಿ ಎ ಎಲ್ಲ ಕೊಟ್ಟು ಕಳಿಸ್ಬೇಕು. ಮತ್ತೆ ಅವತ್ತಿನ ಏನ್ ಸಂಬಳ, ಏನು ಸರ್ಕಾರಿ ಸಂಬಳ ಆದ್ರೆ ಓಕೆ, ಅದು ಒಂದು ಅಬ್ಲಿಗೇಷನ್ ಆಗುತ್ತೆ ಬಂದು ಸಾಕ್ಷಿ ಹೇಳೋದು. ಎಲ್ಲ ದಿನಗೂಲಿ ಮಾಡುವಂತವ್ರು ಅಥವಾ ಯಾವ್ದೋ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೆಲಸ ಮಾಡ್ತಿರುವಂತವ್ರು, ಅವ್ರಿಗೆ ಎಲ್ಲಿ ಸಂಬಳ ಕೊಡ್ತಾರೆ?
ಸರ್, ನೀವ್ ಹೇಳಿದೆಲ್ಲ ಕೊಡಕ್ಕೆ ಗಾಂಧೀಜಿ ಅವರು ಇದ್ರೆ ಕೊಡ್ತಾ ಇದ್ರೆ ಸರ್ಕಾರದಲ್ಲಿ? ಗಾಂಧಿಗಳಿಲ್ಲ.
ಗಾಂಧೀಜಿ ಅಲ್ಲ, ನನಗೆ ಗಾಂಧೀಜಿ ಇರ್ಲೇಬೇಕಾಗಿಲ್ಲ. ಇವತ್ತು ಕೋರ್ಟ್ ಅಲ್ಲಿ ನಮ್ಮ ಸಂವಿಧಾನದ ಹಕ್ಕಿದು ಸಾಕ್ಷಿದಾರರಿಗೆ.
ಇದೆ, ಹಕ್ಕಿದೆ, ಆದ್ರೆ ಇಂಪ್ಲಿಮೆಂಟ್ ಆಗ್ಬೇಕಲ್ಲ.
ನೋಡಿ, ಬೇಸಿಕ್ ಹೇಳ್ತೀನಿ, ಸಾಕ್ಷಿದಾರರಿಗೆ ದಿನಕ್ಕೆ ಇವತ್ತು ಇನ್ನೂರ ತೊಂಬತ್ತೈದು ರೂಪಾಯಿ ಕೊಡ್ಬೇಕು ಅಂತ ಹೇಳುವಂತದ್ದು ಒಂದು ಅಧಿನಿಯಮದ ಕೆಳಗೆ ನಿಯಮ.
ಎಷ್ಟ್ ಜನರಿಗೆ ಗೊತ್ತಿದು?
ಹ್ಮ್
ಹೋಗ್ಲಿ, ಗೊತ್ತಿಲ್ಲ.
ಕೊಡ್ತಾರೆ ಸರ್, ತಾವು ಅಬ್ಸರ್ವ್ ಮಾಡ್ದಂಗ್ ಕೊಟ್ಟಿದಾರಾ ಇಲ್ವಾ? ಕೆಲವ್ರು
ನಾನ್ ನಾನ್ ಕೇಳ್ತೀನಿ, ನಾನ್ ಹೋದ್ರೆ ಕೇಳ್ತೀನಿ. ಇಲ್ಲಿಂದ ಬೇರೆ ಊರಿಗೆ ಹೋದ್ರೆ, ನೋಡಿ ಸ್ವಾಮಿ ನಾನ್ ಬಂದಿದ್ದೀನಿ, ಕಾರ್ ಹಾಕೊಂಡ್ ಬಂದಿದ್ದೀನಿ, ನಾನೇನ್ ಬಸ್ಸಲ್ಲಿ ಬರಕ್ ಆಗಲ್ಲ. ಯಾಕೆ ಅಂತಂದ್ರೆ ಬಸ್ಸಲ್ಲಿ ಬಂದ್ರೆ ನನ್ಗೆ ಜೀವ ಭದ್ರತೆ ಇರೋದಿಲ್ಲ, ಹಾಗಾಗಿ ಕಾರಲ್ಲಿ ಬಂದಿದ್ದೀನಿ, ನೀವು ಬಸ್ ರೇಟ್ ಕೊಟ್ರೆ ಆಗಲ್ಲ ನನಗೆ, ಎರಡ್ ಸಾವಿರ ರೂಪಾಯಿ ನಾಲ್ಕು ಸಾವಿರ ರೂಪಾಯಿ ಕೊಡ್ಬೇಕು ಅಂತ ನಾನ್ ಕೇಳ್ತೀನಿ, ರೀಸನಬಲ್ ಆಗಿ ಕೇಳ್ತೀನಿ. ಇಲ್ಲಿಂದ ನಾನೆಲ್ಲೋ ಮಂಗಳೂರಿಗೆ ಹೋಗಿರ್ತೀನಪ್ಪ ಸಾಕ್ಷಿ ನುಡಿಲಿಕ್ಕೆ, ಹಾಗಾದ್ರೆ ನನ್ಗೆ ಯಾವ್ದು ಹಣ ಯಾರು ಕೊಡ್ತಾರೆ ಹೇಳಿ?
ಹೌದೌದು.
ಓ ಓಕೆ, ನನ್ ಬಸ್ ಹತ್ಕೊಂಡ್ ಬಾ ಅಂತಂದ್ರೆ ನನ್ ಜೀವ ಯಾರು ಕೊಡ್ತಾರೆ ಹೇಳಿ ದಾರಿಲಿ ಮರ್ಡ್ರಾದ್ರೆ? ಇವೆಲ್ಲ ಸೆನ್ಸಿಬಲ್ ಆಗಿರುವಂತ ಪ್ರಶ್ನೆನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದು ಇವತ್ತಿನ ಸ್ಥಿತಿಯಲ್ಲಿ ಇವತ್ತು ಸೌಜನ್ಯಳ ಕೇಸ್ನಲ್ಲಿ ಯಾಕೆ ಬರ್ತಾ ಇಲ್ಲ ಮುಂದೆ ಅಂತಂದ್ರೆ ಅವರ ಜೀವ ಖಾತ್ರಿ ಇಲ್ಲ, ಅವ್ರಿಗೆ ರಕ್ಷಣೆಯ ಖಾತ್ರಿ ಇಲ್ಲ. ಅವರ ಅವ್ರದ್ದು ಮಾತ್ರ ಅಲ್ಲ, ಅವ್ರ ಮನೆ ಮಕ್ಕಳದ್ದು, ಅವ್ರ ಹೆಂಡತಿ, ಯಾರ ಯಾರ್ದಾದ್ರು ಒಂದು ಜೀವ ಆ ಸಂಕಷ್ಟದಲ್ಲಿ ಸಿಕ್ಕಾಕೊಳ್ಳುತ್ತೆ ಅಂತ ಭಯ ಇದೆ. ಎರಡನೇದು, ದುಡಿದ್ರೆ ಉಂಟು ಇಲ್ದ್ರೆ ಇಲ್ಲ ಮೇಡಮ್ ಅವ್ರಿಗೆ.
ಹೌದೌದು,
ಅಂತವ್ರೇ ಇದ್ದಾರೆ. ಅಂತವ್ರನ್ನೆಲ್ಲ ಸಾಕ್ಬೇಕಾಗಿದ್ದು, ಪ್ರೊಟೆಕ್ಟ್ ಮಾಡ್ಬೇಕಾಗಿದ್ದು ನಮ್ಮ ಅಧಿನಿಯಮಗಳು. ಹಾಗಾಗಿ ನಾನು ಮತ್ತೆ ಬಂದು ಹೇಳ್ತಾ ಇದ್ದೀನಿ, ನಮ್ಮಲ್ಲಿ ಇವತ್ತೇನ್ ನೀವು ವರದಿ ಆಗಿದೆ ಅದು ಸತ್ಯಕ್ಕೆ ದೂರವಾದಂತ ವಿಚಾರ. ಯಾವ ಯಾವ ಸಾಕ್ಷಿ ಕೂಡ ನಮ್ಮ ಸಂಸ್ಥೆಯಲ್ಲಿ ಬಂದು ಉಳ್ಕೊಂಡಿದ್ದಿಲ್ಲ. ಬರ್ಕೊಂಡ್ ಬಂದ್ರೆ ನಾವು ವಿದಿನ್ ರೀಸನೇಬಲ್ ಟೈಮ್ ಅಲ್ಲಿ ನಾವು ಅದನ್ನ ಪೊಲೀಸ್ನವ್ರ ಗಮನಕ್ಕೆ ತರುವಂತವ್ರು. ಕಾನೂನಿನ ಗಮನಕ್ಕೆ ತರದೆ ನಾವು ಏನೂ ಕೆಲಸಗಳನ್ನ ಇಲ್ಲಿ ಮಾಡೋದೇ ಇಲ್ಲ. ಅದರಿಂದ ನಮ್ಗೆ ನಾವು ಗಳಿಸುವಂತದ್ದು ಏನು ಆ ಕಾನೂನಿನ ಒಂದು ಏಟು ಬಿಟ್ರೆ ಇನ್ ಯಾವ ಲಾಭಾಂಶಗಳು ಇಲ್ಲಿ ಇರೋದಿಲ್ಲ. ನಮ್ಗೆ ಹಾಕ್ಬೇಕು ಅದು. ಮತ್ತೆ ನಾನು ಮೂವತ್ತಾರು ವರ್ಷ ಕೆಲಸ ಮಾಡಿದವನು. ಯಾರೋ ಇವತ್ತು ನಿನ್ನೆ ಬಂದು ಅಣಬೆಗಳ ತರ ನಿಂತ್ಕೊಂಡಿದಾರಲ್ಲ ಅವ್ರ ತರ ಅಲ್ಲ. ಮೂವತ್ತಾರು ವರ್ಷ ಕೆಲಸ ಮಾಡೋದು ಅಂತಂದ್ರೆ ಒಂದು ಒಂದ್ ಸಣ್ಣ ಅನುಭವ ಇದೆ ನನಗೆ. ಅನುಭವದ ಆಧಾರಿತವಾಗಿನೇ ಕೆಲಸ ಮಾಡ್ತೀವಿ, ಎಥಿಕ್ಸ್ ಇಟ್ಕೊಂಡು ಕೆಲಸ ಮಾಡ್ತೀವಿ, ಧರ್ಮದ ನ್ಯಾಯದ ದಾರಿಯಲ್ಲಿ ಕೆಲಸ ಮಾಡ್ತೀವಿ, ಸಮಚಿತ್ತದಲ್ಲಿ ನ್ಯಾಯಿಕ ಸ್ಥಾನದಲ್ಲಿ ಕುಳಿತುಕೊಂಡು ಕೆಲಸ ಮಾಡ್ತೀವಿ, ನಮ್ಮವರು ತಮ್ಮವರು ಅಂತ ಮುಖಾಮುಖಿ ನೋಡದೆ ಕೆಲಸ ಮಾಡ್ತೀವಿ. ಬಂದವರಿಗೆ ನಾವು ಎಲ್ಲಾ ರೀತಿಯ ಪ್ರೊಟೆಕ್ಷನ್, ಊಟ, ಉಪಚಾರಗಳನ್ನು ಕೊಡುವಂತದ್ದನ್ನ ನಾವು ಮಾಡ್ತಾ ಬರ್ತಾ ಇದೀವಿ. ಇಲ್ಲಿ ನಮ್ಮ ಸಂಸ್ಥೆಯನ್ನು ಅರಸ್ಕೊಂಡ್ ಬಂದ್ರೆ ಬಂದವ್ರಿಗೆ ಮೊದಲು ಊಟ ಮಾಡಿ, ನೀರ್ ಕುಡೀರಿ, ತಿಂಡಿ ತಿನ್ನಿ ಅಂತಾನೆ ಹೇಳೋದು ನಮ್ ಸಂಸ್ಕಾರ. ಯಾಕೆ ಅಂತಂದ್ರೆ ಇಲ್ಲಿ ನಮ್ಮಲ್ಲಿ ಅಡಿಗೆ ಬೇಯ್ತಾನೆ ಇರ್ಬೇಕಾಗುತ್ತೆ. ಯಾಕಂದ್ರೆ ತೊಂದರೆಲಿರುವಂತವ್ರು, ಏಟು ತಿಂದಂತ ಮಹಿಳೆಯರು, ದೌರ್ಜನ್ಯಕ್ಕೊಳಪಟ್ಟಂತ ಮಹಿಳೆಯರು ಬಂದಾಗ ಮೊದಲು ಅವ್ರಿಗೆ ಗೌರವಯುತವಾಗಿ ಒಳಗೆ ಸ್ವೀಕಾರ ಮಾಡ್ಕೊಂಡು ಊಟ ಮಾಡಿದ್ಯೇನಮ್ಮ, ತಿಂಡಿ ತಿಂದಿದೇನಮ್ಮ ಅಂತ ಕೇಳೋದ್ರಲ್ಲಿ ಅರ್ಧ ಸಮಸ್ಯೆ ಬಗೆಹರಿತದೆ.
ಹೌದು.
ಸರ್ಕಾರಿ ಕಚೇರಿಗಳಲ್ಲಿ ಈ ಪ್ರಾವಿಷನ್ ಇದೆಯಾ?
ಇಲ್ಲ ಇಲ್ಲ.
ಮಾಡ್ತಾರ? This is very important human aspect.
ಇದನ್ನ ನೋಡುವಂತ ದೃಷ್ಟಿಕೋನ ಬೇಕು, ನೋಡುವಂತ ಕಣ್ಣಿರ್ಬೇಕು ಜನರಿಗೆ.
ಹ್ಮ್
ಅರ್ಧ ಅರ್ಧ ಸಮಸ್ಯೆ ಅಲ್ಲೇ ಇಳಿದೋಗುತ್ತೆ.
ಈಗ ಆ ಮಹಿಳೆ ಬಂದಿದಾರಲ್ಲ ಸರ್, ಅವರು ಇದು ನೋಡಿದ್ರ ಈ ಮಾಧ್ಯಮದಲ್ಲಿ ವರದಿ ಬಂದಿದ್ದನ್ನ ಇದನ್ನ ನೋಡಿದ್ರ ಅವ್ರು ಏನಾದ್ರು ಆತಂಕ ಆಗಿದಾರ?
ಹೌದ್ ಆ ಪಾಪ ಬೇಜಾರ್ ಮಾಡ್ಕೊಂಡಿದ್ರು, ಇದನ್ನ ಬೇಜಾರ್ ಮಾಡ್ಕೊಂಡ್ ನನ್ಗೆ ಫೋನ್ ಮಾಡಿದ್ರು, ಏನ್ ಸರ್ ನಾನ್ ಏನೋ ಹೇಳಿದ್ರೆ ಇವ್ರೇನೋ ಹೇಳ್ತಾವ್ರಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅ ಏನ್ ಬೇಜಾರ್ ಮಾಡ್ಕೋಬೇಡಮ್ಮ, ಹಂಗ ಅಂದ ತಕ್ಷಣ ನೀನೇನ್ ಬದಲಾವಣೆ ಆಗ್ತೀಯ ತಲೆ. ಸರ್ ನಮ್ದೇನಿಲ್ಲ, ನನ್ಗೆ ದಯಮಾಡಿ ಕೋರ್ಟ್ ಅಲ್ಲಿ ನಿಂತ್ಕೊಳಕ್ ಒಂದು ಅವಕಾಶ ಮಾಡ್ಕೊಡಿ, ಆಮೇಲೆ ಏನಾರಾಗ್ಲಿ ನಾನು ಅದು ಏನ್ ಅಂತಾರಲ್ಲ ಇವರು brain mapping, narco analysis test ಅಂತದ್ನೆಲ್ಲ ಮಾಡ್ಲಿ.
ಹ್ಮ್ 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 ನೋಡಿ, ಅಂದ್ರೆ ಅವ್ರು ಎಷ್ಟು ಧೈರ್ಯವಾಗಿ ಒಂದು ಸಾವಿಗೆ ನ್ಯಾಯ ಒದಗಿಸಕ್ ರೆಡಿ ಆಗಿದ್ದಾರೆ.
ನಾನ್ ಸುಳ್ಳು ಹೇಳಿದ್ರೆ ನನಗ್ ಬೇಕಾದ್ರೆ ಬಂದು ಹಾ ಅಲ್ಲ, ಅವ್ರು ಯಾವ್ದೋ ಒಬ್ರಿಗೆ ಹೇಳಿದ್ರಲ್ಲ ಬಂದೂಕ್ ತಕೊಂಡ್ ನನ್ ಶೂಟೇ ಮಾಡ್ಲಿ ಬೇಕಾರೆ, ಆಮೇಲೆ ನೀವ್ ಏನು ಮಾಡದೆ ಈ ತರ ಆ ಇದ್ ಮಾಡಿದ್ರೆ ತಪ್ಪು ಪ್ರಚಾರ ಮಾಡ್ತಾ ಇದ್ರೆ ತಪ್ಪಲ್ವಾ ಅಂತ ಕೇಳ್ತಾರೆ.
ಹ್ಮ್ ಇದ್ರ ಜೊತೆಗೆ ನೀವು ನೋಡಿದೀರಾ ಅನ್ಸುತ್ತೆ ಮಾಧ್ಯಮದಲ್ಲಿ, ಇವಾಗ ಸೌಜನ್ಯ ಮನೆಗೆ ಇದ್ರಲ್ಲಿ ಎಲ್ಲಾ ಕೇಸು ಇದಾವೆ ಈಗ ಎಸ್ ಐ ಟಿಲ್ ಬೇರೆ.
ಸದ್ಯ
ಸೌಜನ್ಯ ಮನೆಗೆ ವಿಶೇಷವಾಗಿ ವಿಜಯೇಂದ್ರ ಅವರ ಟೀಮ್, ಅವ್ರದ್ದು ಪಕ್ಷದ ಟೀಮ್ ಹೋಗಿತ್ತು. ಆ ಈ ಮಾತುಕತೆನ ತಾವ್ ಹೇಗ್ ನೋಡ್ತೀರಾ?
ಇದು ನಾನು ಏನು ಅಂತ ನೋಡಿದೆ, ಇಡೀ ಇಡೀ ಪ್ರಪಂಚನೇ ನೋಡಿದ್ದಾರೆ ಈಗ.
ಈಗ ಅದು ಅವ್ರ ಮೇಲೆ ಪ್ರಭಾವ ಬೀರಕ್ ಹೋಗ್ತಾ ಇದಾರಾ ಅಥವಾ ನ್ಯಾಯ ಕೊಡ್ಸೋದಿದ್ರೆ ಇಷ್ಟ ದಿವಸ ಬೇಕಾಗಿತ್ತಾ?
ಹೌದು, ಆದ್ರೂ ಕೂಡ ಯಾವುದೋ ಸಂದರ್ಭದಲ್ಲಿ ಯಾರಿಗೋ ಒಂದು ಜ್ಞಾನೋದಯ ಆಗಿರ್ಬೋದು.
ಅಥವಾ ದೊಡ್ಡ ನೀವ್ ಹೇಳ್ದಾಗ ದೊಡ್ಡವ್ರ ಪರವಾಗಿ ಏನಾದ್ರು ಸಂಧಾನ ಮಾಡಕ್ ಹೊರಟಿದಾರ?
ಇವತ್ತು ಅದೇ ಇವತ್ತು ತನ್ನ ತಿಳುವಳಿಕೆಗೆ ಬಂದ ವಿಚಾರ ಏನು ಅಂತಂದ್ರೆ, ಸೌಜನ್ಯಳ ವಿಚಾರವಾಗಿ ಮೇಲ್ಮನವಿ ಹೋಗೋದಾದ್ರೆ ಅದರ ಸಂಪೂರ್ಣ ಖರ್ಚು ವೆಚ್ಚವನ್ನ ನಾವು ಭರಿಸ್ತೀವಿ ಅಂತ ಹೇಳಿರೋದು ಒಂದು ಸ್ವಾಗತಾರ್ಹನೆ.
ಹ್ಮ್
ಅದಕ್ಕೆ ಬೇಕಾಗಿದ್ದು ಹಂಗ ಹೇಳೋದಲ್ಲ, ಅದಕ್ಕೆ ಬೇಕಾಗಿದ್ದ ಎಲ್ಲಾ ವ್ಯವಸ್ಥೆಯನ್ನ ಅವ್ರು ಮಾಡ್ಬೇಕು. ಒಬ್ರು ಒಳ್ಳೆ ಲಾಯರ್ನ ಹಿಡಿಬೇಕು, ಇವರೇ ಅರೇಂಜ್ ಮಾಡ್ಲಿ, ಇವರು ಖರ್ಚು ವೆಚ್ಚ ಬರ್ಸೋದ್ ಬೇರೆ, ಒಬ್ಬ ಒಳ್ಳೆ ಲಾಯರ್ನ ಇಟ್ಟು ಇವ್ರಿಗೆ ಮರು ತನಿಖೆ ಮಾಡಿಸ್ಲಿಕ್ಕೆ ಅಥವಾ ಆ ಹೆಚ್ಚುವರಿ ತನಿಖೆ ಏನು ಅಡಿಷನಲ್ ಇದು, ಅಥವಾ ಈಗ ಏನು ಎಸ್ ಐ ಟಿ ಇದೆ, ಎಸ್ ಐ ಟಿಯ ತನಿಖೆಯಲ್ಲಿ ಇದನ್ನ ಸೇರ್ಪಡೆ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕು.
ಹ್ಮ್ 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 ಹ್ಮ್
ಅಥವಾ ಚೀಫ್ ಮಿನಿಸ್ಟರ್ಗೆ ಪ್ರಾವಿಷನ್ ಇದೆ, ಒಂದು ಸರ್ಕಾರದ ಮುಖ್ಯಮಂತ್ರಿಗೆ ಮರು ತನಿಖೆ ಮಾಡಿಸುವಷ್ಟು ಪ್ರಾವಿಷನ್ ಇದೆ ಕಾನೂನಿನಲ್ಲಿ.
ಹ್ಮ್ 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 ಹ್ಮ್
ಒಂದು ಸೌಜನ್ಯಳ ತಾಯಿ ಮೇಲ್ಮನವಿ ಹೋಗ್ಬೇಕು, ಕೋರ್ಟ್ ನ ಮೂಲಕ ಮಾಡಿಸ್ಬೇಕು. ಇಲ್ಲ ಅಂತಂದ್ರೆ ಅಲ್ಲಿ ಚೀಫ್ ಮಿನಿಸ್ಟರ್, ನಮ್ಮ ಚೀಫ್ ಮಿನಿಸ್ಟರ್ ಮಾನ್ಯ ಮುಖ್ಯಮಂತ್ರಿಗಳು ಒಳ್ಳೆಯವರಿದ್ದಾರೆ, ಅವರಿಂದನೇ ಎಸ್ ಐ ಟಿ ಆಗಿರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇನೆ, ಅವ್ರು ಮನಸ್ಸು ಮಾಡಿದ್ರೆ ಮರು ತನಿಖೆಯನ್ನ ಮಾಡಿಸ್ಬೋದು.
ಹ್ಮ್ ಎಷ್ಟು ಟೈಮ್ ಒಳಗೆ ಅದನ್ನ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ತಮ್ಮ ಅಭಿಪ್ರಾಯ ಸರ್?
ಏ ಎಷ್ಟು ಏನ್ ನೋಡಿ, ಒಂದು ದೇ ಒಂದು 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 ಹೆಣನ ಎಷ್ಟು ದಿವಸ ಇಟ್ಕೊಂತೀರಾ ಮನೆ ಮುಂದೆ?
ಇದಾಗ್ಲೇ ಲೇಟ್ ಆಗೋಯ್ತಲ್ಲ ಸರ್ ಈ ಇನ್ಸಿಡೆಂಟ್ ಬಹಳ. ಹಾ
ಎಷ್ಟ್ ದಿವಸ ಇಟ್ಕೋಬಹುದು?
ಅದೇ ವಾಸನೆ ಬಂದು ಎಲ್ಲ ಕೊಳಿತಾ ಇದೆ ಈಗಾಗ್ಲೇ ವಿಷಯನೇ.
ಆದಷ್ಟು ಬೇಗ ಹಾ ಹಾ ಮೊದಲು ಅದನ್ನ ಡಿಸ್ಪೋಸ್ ಮಾಡಿದ್ರೆ ಗೌರವಯುತವಾಗಿ ಅದಕ್ಕೊಂದು ಅಂತ್ಯಕ್ರಿಯೆ ಮಾಡಿದ್ರೆ ಒಳ್ಳೇದು.
ಹ್ಮ್ ಹ್ಮ್
ಹಂಗಾಗಿ ಇದನ್ನ ಎಷ್ಟ್ ದಿವಸ ಅಂತ ಹೇಳೋದಲ್ಲ, ಇಮಿಡಿಯೇಟ್ ಆಗಿ ಪ್ರಾಶಸ್ತ್ಯ ಕೊಟ್ಟು ಪ್ರಯಾರಿಟೈಸ್ ಮಾಡ್ಕೊಂಡು ಇದನ್ನ ಇಮಿಡಿಯೇಟ್ ಆಗಿ ಮರು ತನಿಖೆಗೆ ಒಳಪಡಿಸ್ಬೇಕು.
ಹ್ಮ್
ಇದಕ್ಕೆ ಬೇಕಾದಷ್ಟು ಉದಾಹರಣೆಗಳು ಬೇರೆ ಬೇರೆ ಕಡೆಯಲ್ಲಿ ನಡೆದಿದ್ದಾವೆ.
ಈಗ ನಿರ್ಭಯ ಪ್ರಕರಣದಲ್ಲಿ ರಾಹುಲ್ ಗಾಂಧಿ ಅವರು ಅವ್ರ ಬೆನ್ನಿಗೆ ನಿಂತು ಅದು ಕನ್ಕ್ಲೂಷನ್ ಆಗೋ ತನಕ ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಆ ರೀತಿ ಸಿದ್ದರಾಮಯ್ಯ ಅವ್ರು ಮಾಡ್ಲಿ ಅಂತ ತಾವು ಎಕ್ಸ್ಪೆಕ್ಟ್ ಮಾಡ್ತೀರಾ ಸರ್?
ಖಂಡಿತವಾಗ್ಲೂ ಮಾಡ್ತಾರೆ. ಅವ್ರಿಗೆ ಆ ಮನಸ್ಸಿದೆ, ಅವ್ರಿಗೆ ಹೇಳುವಂತದ್ದು ಆಗ್ಬೇಕು, ಅವ್ರಿಗೆ ತಿಳುವಳಿಕೆ ಕೊಡುವಂತದ್ದು ನಮ್ಮ ಸರ್ಕಾರದಲ್ಲಿರುವಂತಹ ಅಧಿಕಾರಿಗಳು ಅಥವಾ ಇವರು ಅಡ್ವೊಕೇಟ್ ಜನರಲ್ ಇದ್ದಾರೆ, ಕಾನೂನು ಕಾನೂನು ಇಲಾಖೆಯವರು ಇದ್ದಾರೆ, ಅವರುಗಳು ಗೈಡ್ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಅಡ್ವೊಕೇಟ್ ಜನರಲ್ ಈ ತರ ಮಾಡ್ಬೋದು ಸರ್ ಅಂತಂದ್ರೆ ಅವ್ರು ಮಾಡ್ತಾರೆ. ಅವ್ರಿಗೆ ಆ ಗಟ್ಸ್ ಇದೆ ನಮ್ಮ ಚೀಫ್ ಮಿನಿಸ್ಟರ್ಗೆ, ಮಾಡ್ತಾರೆ ಮಾಡ್ತಾರೆ ಮಾಡೋದಿಲ್ಲ ಅಂತ ಇಲ್ಲ.
ಹಾ ಹಾ
ನಾನು ಮಾತು ಮಾತಿಗೋಸ್ಕರ ಹೇಳ್ತಾ ಇಲ್ಲ. ನಾನು ನಮ್ಮ ಮುಖ್ಯಮಂತ್ರಿಗಳನ್ನ ಬಹಳ ಹತ್ರದಿಂದ ಗಮನಿಸಿದ್ದೀನಿ, ನೋಡಿದ್ದೀನಿ.
ಹ್ಮ್
ಅವರು ಮಾಡ್ತೀನಿ ಅಂದ್ರೆ ಮಾಡೇ ಮಾಡ್ತಾರೆ.
ಹ್ಮ್
ಏ ಇದು ಯಾವ ಕಾಸ್ಗೋಸ್ಕರ ಮಾಡ್ತಾ ಇರೋದು? ಯಾರನ್ನೋ ಫಿಕ್ಸ್ ಮಾಡ್ಲಿಕ್ಕೋಸ್ಕರ ಅಲ್ಲ, ಒಂದು ಮಗುಗೆ, ಹೆಣ್ಣು ಮಗುಗೆ ನ್ಯಾಯ ಕೊಡಿಸ್ಲಿಕ್ಕೋಸ್ಕರ. ಇದನ್ನ ತೊಳೆದಷ್ಟು ನಮ್ಮ ಸರ್ಕಾರಕ್ಕೆ ಘನತೆ ಬರುತ್ತೆ, ಗೌರವ ಬರುತ್ತೆ, ಮತ್ತೆ ಆ ಸ್ಥಳದ ಆ ಸ್ಥಳದ ಮಹಿಮೆ ಇನ್ನೂ ಪ್ರಜ್ವಲಿಸುತ್ತೆ.
ಹ್ಮ್ ಹೌದು ಹೌದು
ನಾನು ಮತ್ತೆ ಹೇಳ್ತಾ ಇರೋದು, ನಮ್ದು ಮಾತು ಏನಿದ್ರು ಕೂಡ ನೋವಿನಿಂದ ಆ ಒಂದು ಮಗುವಿಗೋಸ್ಕರ ತುಡಿತಾ ಇರೋದು ಬಿಟ್ರೆ ಆ ಸ್ಥಳಕ್ಕೆ ಯಾವುದು ಕಳಂಕ ತರ್ಲಿಕ್ಕೆಲ್ಲ. ಇನ್ಫ್ಯಾಕ್ಟ್ ಸ್ಥಳಕ್ಕೆ ಅಂಟ್ಕೊಂಡಿರುವಂತಹ ಕಳಂಕ ತೊಡೆದು ಹಾಕ್ಲಿಕ್ಕೋಸ್ಕರ ಈ ತರದ ಒಂದು ತನಿಖೆಗಳು ಆಗ್ಲೇಬೇಕು.
ಹ್ಮ್ ಈಗ ಸಾಕಷ್ಟು ಹಾ ಸರ್, ಈಗ ಸಾಕಷ್ಟು ಮಾಹಿತಿಯನ್ನ ಕೊಟ್ಟಿದ್ದೀರಾ ಸರ್ ತಾವು.
ಯಾರು ಕೊಂದವರು ಯಾರು?
ಏನಂದ್ರೆ ಧರ್ಮಸ್ಥಳದಲ್ಲಿರುವ ಕ್ರೂರತೆ ಬಗ್ಗೆ ಅಷ್ಟೇ ವಿರೋಧ ಇರೋದು, ಧರ್ಮಸ್ಥಳದ ಯಾವುದೇ ಪಾವಿತ್ರ್ಯತೆ ವಿಚಾರ ನಾವು ಮಾತನಾಡ್ತಿಲ್ಲ ಅಂತ ಮತ್ತೊಮ್ಮೆ ಸ್ಪಷ್ಟನೆ ಮಾಡಿದ್ದೀರಾ. ಮುಖ್ಯಮಂತ್ರಿಗಳು ಸಹ ಏನು ಕನ್ಫ್ಯೂಸ್ ಆಗಿದೆ ಅನ್ನೋ ವಿಚಾರವನ್ನು ನೀವು ವಿಶ್ಲೇಷಣೆ ಮಾಡಿದ್ದೀರಾ ಸರ್. ಧನ್ಯವಾದಗಳು ಸರ್, thank you, ನಮಸ್ಕಾರ.
ನಮಸ್ಕಾರ ಮೇಡಮ್, ನಮಸ್ಕಾರ. ಹಲೋ.
ಸಿಯಾನ್ ಚಾನೆಲ್ ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.